ನಾನು ಎಚ್ ಸಿ ಮಾದೇ ಒಪ್ಪನ ಆರಂಭ ಮಾಡ್ತಾ ಇದ್ದೀನಿ ವರದಿ ಜಾತಿಯ ವಿರೋಧಿ ಬಗ್ಗೆ ರಾಜೀನಾಮೆ ಒಬ್ಬ ವರದಿ ಜಾತಿಯ ವಿರೋಧಿ ಸಚಿವ ಎಚ್ ಮಾದೇವಪ್ಪನ ಈ ಮೂರು ಜನ ತನ್ನದೇ ಇಲಾಖೆಯ ಅಧಿಕಾರಿಗಳು ನನ್ನ ನ್ಯಾಯ ಹೇಳ್ಕೊಡ್ತಾರೆ ನಾವು ಹೇಳ್ತಾ ಇದ್ದೀವಿ ಒಬ್ರು ಒಬ್ಬ ಇಬ್ರು ಮಾದಿರ ಅಧಿಕಾರಿಗಳನ್ನ ಸಾಮಾನ್ಯ ತಗೊಂಡಿಲ್ಲ ಮುಖ್ಯಮಂತ್ರಿ ಹೇಳಿದ್ರು ಹೇಳಿದ್ರೆ ನಾವು ಕೂತು ಮುಖ್ಯಮಂತ್ರಿ ಅವ್ರು ಹೇಳೋದು

ದೇಶ ಯಾವ ರಾಜ್ಯದಲ್ಲೂ ಇಲ್ಲೇ ಇರುವಂತಹ ಒಂದು ವಿಶೇಷವಾದ ಅವಕಾಶವನ್ನು ಹೊರಸಿ ಲಬಾಣಿ ಎಸ್ಸಿ ಪಟ್ಟಿಗೆ ತಂದಿದ್ದು ಆ ಗೋವಿ ಲಬಾಣಿ ಬರ್ತಿರುವ ಟಚ್ಬಲ್ ಜಾತಿಗಳನ್ನ ಎಸ್ಸಿ ಪಟ್ಟಿ ಒಳಗಡೆ ತಗೊಳ್ಳೋದಕ್ಕೆ ಆಧಾರವಾಗಿರುತ್ತದೆ ಅಮೋರವರ್ತಿ ಈ ಸರ್ಕಾರ ಅಮೋವರ್ದಿಯನ್ನು ನಾವು ತಿರಸ್ಕಾರ ಮಾಡಿದ್ದೀವಿ ಎನ್ನುವುದಾಗಿ ಟಚ್ಬಲ್ ಎಸ್ಸಿಗಳು ನಮ್ಮ ಎಸ್ಸಿ ಪಟ್ಟಿ ಬರ್ತದೆ

ಸಾಗರೋಪಾದಿಯಲ್ಲಿ ಅಭಿನಯ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಎಲ್ಲ ಮಾನಕಾರಿ ಸ್ವಯಂ ಪ್ರೇರಣೆಯಿಂದ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮಾಲೀನಾ ಬರ್ಸ್ಬೇಕು ಅಂತ ಇನ್ನಕ್ಕ ಮಹಿಳೆಯರ ಇಲ್ಲ ಅಂತಲ್ಲ ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿದ್ದು ನಾನು ನೋಡಬೇಕು ಒಳಗಾಗಿ ಹೋರಾಟ ಪ್ರಾರಂಭವಾದ ದಿವಸಗಳಿಂದಲೂ ಕೂಡ ನಾನು ಹೋರಾಟ ಬಂದಿದ್ದೀನಿ ನಾನು ನೋಡಿದಾಗ ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ನಗರಗಳಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸುವಂತದ್ದು ಮಾಲೀನಾ ಬರೆಸಿ ಕಾಲಂ ಮೆಂಬರ್ ಇದ್ದದ್ದು ಅಂತ ಹೇಳ್ತಾ ಓಡಾಡ್ತಾ ದೊಡ್ಡ ಬೆಳವಣಿಗೆ ಅಂತಂದ್ರೆ ಅದೇ ದೊಡ್ಡ ಅಭಿಶಕ್ತಿ ಅಲ್ಲ ಆದ್ರೆ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಇದಿಷ್ಟೇ ನಮ್ಮ ಜವಾಬ್ದಾರಿ ಸರ್ಕಾರ ಹೇಳಿದೆ ಒಳಗಿ ಜಾತಿಗಾಗಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದೀವಿ ಇವರು ಜಾತಿಯನ್ನ ಬರೆಸಿ ಅಂತ ನಾವು ಅದನ್ನ ಒಪ್ಕೊಂಡ್ಬಿಟ್ಟು ಬರೆಸ್ಬೇಕು ಅಂತ ಹುಡುಗರು ಅರಿತಾ ಇದ್ವಿ ಇದಿಷ್ಟೇ ನಮ್ಮ ಜವಾಬ್ದಾರಿ ನಾವು ಮಾಡಬೇಕಾಗಿತ್ತು ಅಂತ ಮೊದಲಿಗೆ ಒಂದಿಷ್ಟು ಇತಿಹಾಸಿಕವಾಗಿ ವಾಪಸ್ಬೇಕು ಇದರ ಅಗತ್ಯ ಇತ್ತ ಈ ರೀತಿ ಸಮೀಕ್ಷೆಯನ್ನು ಮಾಡುವ ಅಗತ್ಯ ಇತ್ತ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕು ತೀರ್ಮಾನ ಕೊಟ್ಟಾಗ ಸುಪ್ರೀಂ ಕೋರ್ಟ್ ಹೇಳಿದ್ದು ಇತರವಾದಂತಹ ಒಂದು ಅಂಕಿ ಅಂಶಗಳನ್ನ ಸಾರಿ ದತ್ತಾಂಶವನ್ನ ಕನೆಕ್ಟ್ ಮಾಡಿ ಆ ದತ್ತಾಂಶದ ಆಧಾರದ ಮೇಲೆ ಒಳ್ಳೆಯ ಜಾತಿಯನ್ನು ನೀವು ವಿಚಾರಣೆ ತರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳುವಂತಹ ಈ ಮಾತು ಕರ್ನಾಟಕಕ್ಕೆ ಯಾವ ರೀತಿ ಅನ್ವಯ ಆಗ್ತಾ ಇತ್ತು ಅಂತ ದತ್ತಾಕ್ಷ ಇಲ್ಲದೆ ಇರುವಂತಹ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟಿನ ಈ ಮಾತು ಅನ್ವಯ ಆಗ್ತಾ ಇತ್ತು ಯಾವ ರಾಜ್ಯದಲ್ಲಿ ವರ್ಗೀಸ್ಲಾತಿಯ ಪೂಗೆ ಇಲ್ಲ ಯಾವೊಂದು ರಾಜ್ಯದಲ್ಲಿ ಒಳಗಿಸ್ಲಾತಿಗೆ ಸಂಬಂಧಪಟ್ಟಂತಹ ಪರಿಸ್ಥಿತ ಜಾತಿಗಳ ಒಳಜಾತಿಗಳ ಅಂಕಿ ಸಂಖ್ಯೆಗಳಿಲ್ಲ ಆ ರಾಜ್ಯಕ್ಕೆ ಸುಪ್ರೀಂ ಕೋರ್ಟಿನ ಈ ಮಾತು ಅನ್ವಯಿಸ್ತಾ ಇತ್ತು ಯಾಕೆ ಯಾಕೆಂತಂದ್ರೆ ಕರ್ನಾಟಕದಲ್ಲಿ ಈಗಾಗಲೇ ಸಾವಿರದ ಒಂಬೈನೂರ ಎಪ್ಪತ್ತೈದು ಹಿಂದಿನಿಂದಲೂ ಹೌನೂರು ವರದಿ ನಮತ್ರ ಜೀವಂತವಾಗಿದೆ ಈಗಲೂ ಕೂಡ ಯಾವುದಾದ್ರೂ ಒಂದು ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆದ್ರೆ ಸರ್ಕಾರ ಅದನ್ನು ಒಪ್ಪಲಿ ಬಿಡ್ಲಿ ಅದ್ರಲ್ಲಿರುವಂತಹ ಅಂಕೆ ಸಂಖ್ಯೆಗಳೇನು ಸುಳ್ಳಾಗೋದಿಲ್ಲ ಸತ್ತೋಗುದಿಲ್ಲ ಬದಲಾಗೋದಿಲ್ಲ ಆ ಮೂಲಕ ಹಾವ್ನೂರು ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳ ಪೈಕಿ ಒಂಬತ್ತು ಪರ್ಸೆಂಟ್ ಮಾದಿರಿದ್ದಾರೆ ಅನ್ನುವಂತಹ ಒಂದು ದಾಖಲೆ ನಮ್ಗೆ ಲಭ್ಯ ಇದೆ ಅವನೂರು ವರದಿಯನ್ನು ಸರ್ಕಾರ ಒಪ್ಪಿಲ್ಲ ಹಾಗಾಗಿ ಒಂಬತ್ತು ಪರ್ಸೆಂಟ್ ಒಪ್ಪಕ್ಕಾಗಲ್ಲೇನು ಅವನೂರು ವರದಿಯ ಪ್ರಕಾರವಾಗಿಯೇ ಕರ್ನಾಟಕದ ಒಳಗಡೆ ಭಾರತ ದೇಶದಿಂದ ಯಾವ ರಾಜ್ಯದಲ್ಲೂ ಇರುವ ತರ ಒಂದು ವಿಶೇಷವಾದಂತಹ ಅವಕಾಶವನ್ನು ಒದಗಿಸಿ ಬೋವಿ ಲಂಬಾಣಿ ಕೊರಮಾ ಕೊಚ್ಚ ಎಸ್ಸಿ ಪಟ್ಟಿಗೆ ತಂದಿದ್ದು ಆ ಬೋವಿ ಲಮಾಡಿ ಪರ್ಮಾ ಕೊಚ್ಚಾ ಏನು ತಚ್ಚಪದ ಜಾತಿಗಳನ್ನ ಎಸ್ಸಿ ಪಟ್ಟಿ ಒಳಗೆ ತಗೊಳ್ಳೋದಿಕ್ಕೆ ಆಧಾರವಾಗಿರುತ್ತದೆ ಅಮೂರ್ವಿ ಈ ಸರ್ಕಾರ ನಾವು ತಿರಸ್ಕಾರ ಮಾಡಿದ್ದೀವಿ ಎನ್ನು ನಮ್ಮ ಎಸ್ಸಿ ಪಟ್ಟಿ ಬರ್ತಾನೆ ಇರಲಿಲ್ಲ ಒಂದ್ ವೇಳೆ ಅವರು ಅಂಗೀಕಾರ ಮಾಡಿದ್ದೀವಿ ಅವ್ರನ್ನ ಒಳಗಡೆ ತಗೊಂಡಿದೀವಿ ಅಂದ್ರೆ ಇಟ್ ಮೀನ್ಸ್ ನೀವು ಆ ಒಂಬತ್ತು ಪರ್ಸೆಂಟ್ ಇದನ್ನು ಅಂಗಿ ಕೂಡ ಒಪ್ಕೊಂಡಿದ್ದೀವಿ ಅಂತಾನೆ ಅರ್ಥ ಆದ್ರೆ ನಾವು ಮಾಲೀಕರು ಎಷ್ಟು ಅಸಹಾಯಕ ಎಷ್ಟು ಮುಕ್ತಿರ್ತೀವಿ ಅಂತಂದ್ರೆ ಒಪ್ಕೊಂಡಿದ್ದ ಅದನ್ನ ಜಾರಿಗೊಳಿಸಿ ಅಂತ ಅಲ್ಲಿಂದ ಇಲ್ಲಿವರೆಗೂ ಕೇಳಿಲ್ಲ ಹಾಗಾಗಿ ನಮಗೆ ಮೋಸ ಮಾಡ್ಕೊಂಡು ಮೋಸ ಮಾಡ್ಕೊಂಡು ಮೋಸ ಮಾಡ್ಕೊಂಡು ನಾವು ಸಹಿಸ್ಕೊಂಡು ಬಂದಿದ್ದೀವಿ ಸ್ಪಷ್ಟ ಜಾತಿಗಳನ್ನ ಹೊರಗಡೆ ವಿರೋಧ ಮಾಡಲಿಲ್ಲ ತಾಯಿ ಹೃದಯ ಹತ್ತು ಕೂಡ ಅನ್ನ ಊಟ ಮಾಡಲಿಲ್ಲ ಅಂತಹ ಒಂದು ಕರುಣಾಮೀಯ ನಾವು ಬಂದಿದ್ದೀವಿ ಇವತ್ತಿನ ಪರಿಸ್ಥಿತಿಗೆ ನಮ್ಮ ತಲೆ ಮೇಲೆ ನಮಗ್ ಚಪ್ಪಾಗ ನಾವು ನಮಗೂ ಪಾಲ್ಕೊಡಿ ನಮಗೂ ಪಾಲ್ಕೊಡಿ ಅಂತ ಪಡ್ಕೊಳ್ಳೋದು ಶುರು ಮಾಡಿ ಅವರು ಮತ್ತೆ ಇದೆ ಸದಾಶಿವ ಆಯೋಗದ ವರದಿಯ ಮಾತ್ರ ಇದೆ ಅದರಲ್ಲಿ ಮಾಲೀಕರಿಗೆ ಆರು ಪರ್ಸೆಂಟ್ ಕೊಡಬೇಕು ಅಂತ ಹೇಳುತ್ತಿದೆ ಮಾಧುಸ್ವಾಮಿ ಆಯೋಗದ ಇದೆ ಪರ್ಸೆಂಟ್ ಕೊಡಬೇಕು ಅಂತ ಹೇಳುತ್ತಿದೆ ಅಂಕಿಅಂಶಗಳಿದ್ದಾವೆ ಈ ಆರು ಪರ್ಸೆಂಟ್ ಅನ್ನೋದು ಸುಮ್ ಸುಮ್ಮನೆ ಹೇಳ್ಬೇಕಾಗುದಿಲ್ಲ ಅದಕ್ಕೆ ಅಂಕಿ ಅಂಕಿಅಂಶಗಳಿದ್ರೆ ಮಾತ್ರ ಹೇಳ ಸಾಧ್ಯ ಎಂದರೆ ಹೇಳಕ್ಕೂ ಮೀರಿ ಕಾಮರಾಜ್ ಆಯೋಗದ ವರದಿ ಸ್ವತಃ ಮುಖ್ಯಮಂತ್ರಿಗಳೇ ಇದು ವೈಜ್ಞಾನಿಕವಾಗಿದೆ ಇದನ್ನ ನಾವು ಒಪ್ಪತ್ತೀವಿ ಇದನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿದಂತಹ ಕಾಂತರ ಆಯೋಗದ ಬಗ್ಗೆ ಕೂಡ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇದೆ ದತ್ತಾಂಶ ಅನ್ನಬೇಕು ಸುಪ್ರೀಂ ಕೋರ್ಟ್ ದತ್ತಾಂಶವನ್ನ ಹೇಗೆ ತೆಗೆದು ಬಹುಶಃ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಾಗಿ ಕರ್ನಾಟಕ ರಾಜ್ಯದ ಕಾನೂನು ಸಚಿವರಿಗಾಗಿ ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗಾಗಿ ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ನೇಮಿಸಿರುವಂತಹ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದವರಿಗಾಗಿ ಅರ್ಥ ಹಾಕ್ತಿರುವ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ದತ್ತಾಂಶವನ್ನು ಕ್ರೋಢೀಕರಿಸಿ ಒಳಗೆ ಸಾಧ್ಯ ಜಾರಿ ತನ್ನಿ ಅಂತ ನಮ್ಮ ಹತ್ರ ದತ್ತಾಂಶ ಇದೆ ಆದ್ರೆ ಅದನ್ನು ಕ್ರೋಢೀಕರಿಸುವ ಮಾರ್ಗ ಹೇಗೆ ಒಂದು ಅವನೂರ್ ವರ್ಧಿ ಇನ್ನೊಂದು ಸದಾಶಿವ ಆಯುಕ್ತ ವರ್ಧಿ ಮತ್ತೊಂದು ಮಾಧುಸ್ವಾಮಿ ಆಯೋಗ ವರ್ಧಿ ಇನ್ನೊಂದು ರಾಜರಾಜ ಆಯೋಗ ವರ್ಧಿ ಇದೆಲ್ಲವನ್ನು ಕ್ರೋಢೀಕರಿಸಿ ಅಲ್ಲಿ ಹೇಳಲ್ಪಟ್ಟಂತಹ ಜಾತಿಯ ಜನಗಣತಿಯ ಪರ್ಸೆಂಟೇಜ್ ಇದೆಯಲ್ಲ ಅದೆಲ್ಲವನ್ನು ಸೇರಿ ಅದೇ ಇದನ್ನ ತೆಗೆಯಲಿಕ್ಕೆ ನ್ಯಾಯಮೂರ್ತಿ ಬೇಕಿಲ್ಲ ಇದನ್ನ ತೆಗಿಲಿಕ್ಕೆ ನಾಲ್ಕು ತಿಂಗಳು ಬೇಕಿಂತ ಈ ನಾಲ್ಕು ತಿಂಗಳ ಮೂಸದ ಚಾಲ ಏನು ಅಂತಂದ್ರೆ ನಾಲ್ಕು ತಿಂಗಳು ಟೈಮರ್ ತಗೊಳ್ಳೋಣ ಅಷ್ಟೊತ್ತಿಂಗ್ ಆದ್ರೆ ನಮ್ಮ ಹತ್ರ ಈ ವಸ್ತ್ರ ಖಾಲಿ ಮಾಡಿರುವಂತ ನಾಗಿ ಅಕ್ಕಿ ಬೇಳೆ ಗೋಧಿ ನವಣೆ ಸಜ್ಜೆ ಎಣ್ಣೆ ಬೆಣ್ಣೆ ತುಪ್ಪ ಗದ ಎಲ್ಲ ಖಾಲಿ ಎಲ್ಲ ಜಾತಿಗಳ ಸಾಮಾನ್ಯ ಉದ್ಯೋಗಗಳು ಕರ್ನಾಟಕದಲ್ಲಿ ಈಗ ಪೆಂಡಿಂಗ್ ಇದಂದ್ರೆ ನ್ಯಾಯವಾಗಿ ಒಂದು ಒಂಬತ್ತು ಪರ್ಸೆಂಟ್ ಬರ್ಬೇಕಾಗುತ್ತೆ ಅಥವಾ ಆರು ಪರ್ಸೆಂಟ್ ಬೇರ್ಪಟ್ಟು ಅವರೇಜ್ ಏಳು ಎಂಟು ಪರ್ಸೆಂಟ್

ಚಿತ್ರದುರ್ಗದಲ್ಲಿ ನಮ್ಮ ಮೈಯ ರಕ್ತವನ್ನ ಧಾರ ಮಾಡಿ ರಕ್ತದಾನ ಮಾಡಿ ಈ ಸರ್ಕಾರವನ್ನು ಆಗ್ರಹಿಸಿದ್ದು ಆ ನೇಮಕಾತಿ ಪ್ರಕ್ರಿಯೆಗಳನ್ನ ಕೈಬಿಟ್ಟು ಮೋಸದ ಜಾಲ ಹಿಡಿದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿದ್ದುಪಡಿ ಆದೇಶಗಳಿಗೆ ಏನು ಅದಕ್ಕೆ ತಿದ್ದುಪಡಿ ಆದೇಶಗಳನ್ನ ತಂದು ಮತ್ತೆ ಎಂಟು ಸಾವಿರ ಉದ್ಯೋಗಗಳನ್ನ ಹೊಸದಾಗಿ ತುಂಬಿ ಅದನ್ನು ಕ್ರಮ ಮಾಡುದು ಅದರ ವಿರುದ್ಧ ಸೇರ್ಪಿತ್ರಿ ನಾವು ಈ ರೀತಿಯಾಗಿ ನೀವು ಮಾಡಿದ್ರೆ ನಿಮ್ಮ ಮನೆಗಳಿಗೆ ನುಗ್ಗಬೇಕಾಗುತ್ತೆ ನಾನು ಎಚ್ಚರಿಕೆ ಏನೋ ಈ ಸರ್ಕಾರದ ಮಂತ್ರಿಗಳಿಗೆ ಕೊಟ್ಟಿವಿ ಅದನ್ನು ಕೂಡ ಸ್ಟಾಪ್ ಮಾಡುವ ತರ ನಿಮ್ಮಲ್ಲಿ ಬರಲೇಬೇಕಾಗಿತ್ತು ಮತ್ತೆ ಹೊಸ ನೇಮಕಗಳನ್ನ ಮತ್ತೆ ಶುರು ಮಾಡಿ ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನ ಆದ ಕ್ಯಾಬಿನೆಟ್ ಡಿಸಿಷನ್ ಮೀರಿ ಹನ್ನೆರಡನೇ ತಿಂಗಳು ಜನವರಿ ನಂತರ ಜನವರಿ ನಂತರ ಹೊಸ ಹೊಸ ರಿಕ್ರೂಟ್ಮೆಂಟ್ ಮಾಡಲು ಶುರು ಮಾಡಿದ್ರು ಅದನ್ನು ಕೂಡ ತಡೆಯುವಂತಹ ಪ್ರಯತ್ನವನ್ನ ನಿಮ್ಮೆಲ್ಲರೂ ಬೇಕಾದ್ರೆ ನಮ್ಮ ಹೋರಾಟದಿಂದ ಸಾಧ್ಯ ಆಯಿತು ತಂದಿದ್ದೀವಿ ನಾವು ಆದರೆ ಈಗ ಏನಾಗಿದೆ ಅನ್ಯಾಯ ನಾವು ಬೀದಿ ಬೀದಿಗಳಲ್ಲಿ ಮಾದಿಗ ಬರ್ಸಿ ಮಾದಿಗ ಬರ್ಸಿ ಅಂತ ಹೇಳ್ತಾ ಇದ್ದೀವಿ ನಮ್ಮ ಮೋಸದ ರಾಜಕಾರಣಿಗಳು ಮಾದರಿ ಒತ್ತಿ ಹೇಳ್ತಾ ಇದ್ದೀನಿ ನಮ್ಮ ಸಮುದಾಯದ ಮೋಸದ ರಾಜಕಾರಣಿಗಳು ಅತಿ ಹೆಚ್ಚು ಆ ಜಾತಿ ಜನನಲ್ಲಿ ಮಾಲಿಗಾತ ಬರ್ಸಿ ಅನ್ನೋದ್ರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋ ರೀತಿಯಲ್ಲಿ ನಮ್ಮ ನಾಯಕರಿಗೆ ಮಾತಾಡ್ತಿದ್ದಾರೆ ತಿಳುವಳಿಕೆ ನೀಡ್ತಾ ಇದಾರೆ ಬೇಕಾದಂತ ಏರ್ಪಾಟು ಮಾಡ್ತಾ ಇದಾರೆ ಈಗ ಬಡ್ತಿ ನೇಮಕಾತಿಗಳು ಏನಾಗ್ತಾ ಇದ್ದಾರೆ ಅದರತ್ತ ಗಮನ ಅರಿ ಅಂತ ಹೇಳಿದ್ರೆ ಬಟ್ಟಿ ನೇಮಕಾತಿಗಳು ಇದೇ ಏಪ್ರಿಲ್ ಐದನೇ ತಾರೀಕು ನಮ್ಮ ಜಾಥಾ ಪ್ರಾರಂಭವಾದ ದಿವಸ ಏಪ್ರಿಲ್ ಐದನೇ ತಾರೀಕು ರಥಯಾತ್ರೆ ಪ್ರಾರಂಭ ಆಗಿದ್ದು ಬೆಟ್ಟ ಚಾಮರಾಜನಗರ ಜಿಲ್ಲೆ ಅವತ್ತಿನ ದಿವಸವೇ ಈ ರಾಜ್ಯದ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ನಿಂತುಕೊಂಡು ಬಬು ಜಗಜೀವನ್ ರಾವ್ರ ಜಯಂತಿ ದಿವಸ ಆಂಜನೇಯ ಯಾವುದೇ ರೀತಿಯಾದಂತಹ ಪ್ರತಿ ನೇಮಕಾತಿಗಳನ್ನ ನಾವು ಮಾಡ್ತಾ ಇಲ್ಲ ನಿಮ್ಗೆ ಯಾರೋ ಸುಳ್ಳು ಹೇಳಿದ್ದಾರೆ ಒಂದು ವೇಳೆ ಅಂತ ಪ್ರತಿ ನೇಮಕಾತಿಗಳು ಆಗಿದ್ರೆ ಅದೆಲ್ಲವನ್ನೂ ನಾವು ರದ್ದು ಮಾಡ್ತೀವಿ ನೀವು ಯಾರು ಏನು ಹೋರಾಟ ಮಾಡಬೇಕಾಗಿಲ್ಲ ನೀವು ಬೇಡ ಅಂತ ಕೂಡ ನಾವು ಮಾಡ್ತೀವಿ ಮಾತಾಡಿದು ಐದನೇ ತಾರೀಕು ಇವತ್ತು ತಾರೀಕು ಒಂದನೇ ತಾರೀಕು ಇಪ್ಪತ್ತಾರು ದಿವಸ ಆಯ್ತು ಇಪ್ಪತ್ತಾರು ದಿವಸದಲ್ಲಿ ಮುಖ್ಯಮಂತ್ರಿಗಳ ಆದೇಶ ಜಾರಿ ಆಗಿಲ್ಲ ಸಾವಿರಾರು ಉದ್ಯೋಗಗಳಲ್ಲಿ ಬಡ್ತಿ ನೀಡ್ತಾ ಇದ್ದಾರೆ ಅಂತಂದ್ರೆ ಇದನ್ನ ಏನಂತ ಕರೀತಾರೆ ನಾನು ಬಹಳವಾಗಿ ಬಹಳ ನಿಷ್ಠುರವಾಗಿ ಮುಂದೆ ನನ್ನ ಮಾತನಾಡಿದ ಒಂದು ಪ್ರಶ್ನೆಗಳನ್ನು ಮುಖ್ಯಮಂತ್ರಿ ಮುಂದೆ ಕೇಳಿದೆ ನೇರವಾಗಿ ಕೂಡ ಕೇಳಿದ್ದೆ ಆದ್ರೆ ಇಲ್ಲ ಮಾಡ್ತಾ ಇಲ್ಲ ಸಾಕೊಂಡು ಇವತ್ತು ಈ ವಿಡಿಯೋ ಕಳಿಸ್ತೀವಿ ಅಂತ ಹೇಳಿದ್ರು ಆದ್ರೆ ಇವತ್ತಿಗೂ ಕೂಡ ಇವತ್ತಿಗೂ ಈ ನ್ಯೂಸ್ಗೂ ಕೂಡ ಪ್ರಮೋಷನ್ ಆಗ್ತಾ ಇದ್ದೇವೆ ಅಂತಂದ್ರೆ ನಾವು ಬೇಗ ಹೇಳಬೇಕು ಅದು ನಮ್ಮ ಪ್ರಶ್ನೆ ಉಂಟುತ್ತೆ ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸರ್ಕಾರಿ ಕಾರ್ಯಕ್ರಮಗಳ ವೇದಿಕೆ ಮೇಲೆ ನಿಂತ್ಕೊಂಡು ಸರ್ಕಾರಕ್ಕೆ ಆದೇಶ ಮಾಡ್ತಾರೆ ಬರ್ತೀನಿ ಕಾಫಿ ಇಲ್ಲ ಒಬ್ಬ ಮುಖ್ಯಮಂತ್ರಿ ಹೇಳಿದ್ರೆ ಅದು ಜಾರಿ ಆಗ್ತದ ಕೆಲಸ ಮುಖ್ಯಮಂತ್ರಿ ಮಾತು ಜಾರಿ ಆಗ್ಬಾರ್ದು ಆದರೆ ನಾನು ಪ್ರಸಾದ ಒಬ್ಬ ಚಪ್ಪಲಿ ಒಳೆಯೋದು ಬೀದಿ ಬದಿಯಲ್ಲಿ ಒಂದು ಮರ ಕಡೆ ಚಪ್ಪಲಿ ಹೊರೆಯೋ ನಾನು ನನ್ನ ಮಾತು ನಾನು ಆದೇಶ ಮಾಡಿದ ಸರ್ಕಾರ ಕೇಳುತ್ತ ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಹೇಳದ ಮಾತು ಆದೇಶವಾಗಿದ್ರೆ ಮುಖ್ಯಮಂತ್ರಿ ಅಂತ ನಾವು ಒಪ್ಕೋತೀನಿ ಅವರು ಮುಖ್ಯಮಂತ್ರಿಯಾಗಿ ಆಡದ ಮಾತು ಆದೇಶವಾಗಿಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿ ಯಾರು ಒಪ್ಪಲ್ಲ ಅದೇನಿಂದ ಒಪ್ಬೇಕಾಗಲ್ಲ ನಾನು ಬೀದಿ ಬದಿಯಲ್ಲಿ ಚಪ್ಪಿ ಹೊರೆಯ ಇಲ್ಲ ನಾನು ಅಂಗಗಳನ್ನು ಬಹುಮಾನ ಮಾಡಬೇಡಿ ನೀವು ನಾನು ಒಬ್ಬ ಮುಖ್ಯಮಂತ್ರಿ ಇರೋದಾದ್ರೆ ನೀವು ಆದ ಮಾತನ್ನ ಆದೇಶಗೊಳಿಸಿ ಜಾರಿಗೊಳಿಸಿ ಮತ್ತೆ ನಮ್ಮ ಸಚಿವರು ಮುಖ್ಯಮಂತ್ರಿ ಆದಂತಹ ಮಾತನ್ನ ಜಾರಿಗೊಳಿಸುವಂತಹ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಾತಾಡಬೇಕಿತ್ತು ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ನಗರದ ಅದೇ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಜಾತಾ ಶುರುವಾದಂತಹ ಜಾಗದಲ್ಲಿ ಇಪ್ಪತ್ನಾಲ್ಕು ದಿವಸ ನಂತರ ಕ್ಯಾಬಿನೆಟ್ ಮಾಡಿದರೆ ಎಲ್ಲ ಪ್ರತಿಜ್ಞೆ ಇಲ್ಲ ಅಂತ ಹೇಳುವಂತಹ ಸರ್ಕಾರಕ್ಕೆ ನಮ್ಮ ಸಚಿವರು ಯಾಕೆ ಪ್ರಶ್ನೆ ಮಾಡಲಿಲ್ಲ ಅದೇ ಬಿಟ್ಬಿಟ್ಟು ದೇವಸ್ಥಾನ ಸುತ್ತ ಹೋಗುತ್ತೆ ದೇವಸ್ಥಾನ ಸುತ್ತಬಿಟ್ಟು ನಾವು ಇಷ್ಟ ಆದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಈ ಸಮುದಾಯ ಕಾರ್ಯಕ್ರಮ ಮೋಸವನ್ನ ತಡೆಯೋದಿಂದ ಲೆಕ್ಕ ಕೆಲಸ ಮಾಡಬೇಕು ಇನ್ನೊಂದು ಬಹಳ ದೊಡ್ಡ ನ್ಯಾಯ ನಿನ್ನೆ ಬೆಳಗ್ಗೆ ಆಗಿರೋದು ನಾವು ಹೊಸ ನೇಮಕಾತಿಗಳನ್ನು ಮಾಡುವುದಿಲ್ಲ ಬ್ಯಾಕ್ ಲಾಗ್ ಎಲ್ಲ ತುಂಬೋದಿಲ್ಲ ಆ ಒಂದು ವೇಳೆ ಯಾರಾದರೂ ತುಂಬಿದ್ರೆ ಅವರ ಮೇಲೆ ಕ್ರಮವನ್ನು ವಹಿಸ್ತೀವಿ ಅವರ ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ ಆದೇಶದ ಪ್ರತಿಯನ್ನು ಕೊಟ್ಟಿದ್ದಾರೆ ನಿನ್ನೆ ಬೆಳಗ್ಗೆ ರೆವಿನ್ಯೂ ಐನೂರ ಇಪ್ಪತ್ತು ಪೋಸ್ಟ್ ಹೊಸ ಕಾಲ್ ಮಾಡಿದರೆ ಈ ಐದನೇ ತಾರೀಕು ಕೊನೆ ಸರ್ಕಾರದ ಆದೇಶಗಳನ್ನ ಸರ್ಕಾರದ ಸಚಿವಾಲಯಗಳು ಅಧಿಕಾರಿಗಳು ಉಲ್ಲಂಘಿಸ್ತಾ ಇದಾರೆ ಅಂತಂದ್ರೆ ಇದು ಉದ್ದೇಶ ಆಗ್ತಾ ಇರೋದಲ್ಲ ಇಡೀ ಸರ್ಕಾರದ ಕುಂಭಕ್ಕೂ ಈ ಮಾಲೀಕರ ಅಭ್ಯರ್ಥಿ ನಮ್ಮ ಜೊತೆ ಬೆಂಗಳೂರು ಹೇಳಿ ನಾವಿಬ್ರು ವಿಧಾನಸೌಧದಿಂದ ಎಂ ಎಸ್ ಬಿಲ್ಡಿಂಗ್ ಎಂ ಎಸ್ ಬಿಲ್ಡಿಂಗ್ ನಿಂದ ಉದ್ಯೋಗ ಸೌಧ ಅಂದು ನಾವು ಅಲ್ಲಿ ಬಿಟ್ಟಿವಿ ಪೇಪರ್ ಗಳನ್ನ ಇಟ್ಕೊಂಡು ಕೆ ಪಿ ಸಿ ಸಿ ಸೆಕ್ರೆಟರಿನ ಅವ್ರು ತಂದಿದ್ದಂತೆ ಎಲ್ಲ ದಾಖಲೆಗಳನ್ನ ಇಟ್ಕೊಂಡು ಕೇಳುವಾಗ ಸರ್ಕಾರ ನೋಡಿ ಇಲ್ಲಿ ಇದನ್ನ ರದ್ದು ಮಾಡಿದೆ ಇದನ್ನ ರದ್ದು ಮಾಡಿದೆ ಒಂದ್ ವೇಳೆ ರಿಪ್ರಿಂಟ್ ಆದ್ರೆ ನಿಮ್ಮ ವಿರುದ್ಧ ಶಿಕ್ಷೆಗೆ ಒಳಪಡಿಸ್ತೀವಿ ಇದೆಲ್ಲ ಮಾಡಿದ್ದಾರೆ ಮತ್ತೆ ಏನು ಮಾಡ್ತಾ ಇದ್ದೀರಾ ಅಂತಂದ್ರೆ ಇದರ ಆದೇಶದಲ್ಲಿರುವಂತಹ ಟೆಕ್ನಿಕಲ್ ಪ್ರಾಬ್ಲಮ್ ಗಳನ್ನ ತೋರಿಸಿ ಇದನ್ನ ಸರಿಪಡಿಸ್ಕೊಂಡು ಬಂದಿ ನಾವು ಮಾಡ್ತೀವಿ ಮುಖ್ಯಮಂತ್ರಿಗಳು ಹೇಳಿದ್ದೇನು ಯಾವ ನೇಮಕಾತಿ ಇಲ್ಲ ಯಾವ ಬ್ಯಾಟ್ ಆಗಿಲ್ಲ ಯಾವ ಬಡ್ತಿ ಇಲ್ಲ ನೀವು ನನ್ನ ನಂಬೇಡಿ ನಾನಿದ್ದೀನಿ ಏನೂ ಇಲ್ಲ ಯಾವ ಹೋರಾಟ ಮಾಡಬೇಡಿ ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಹೆಂಗಿನೆಟ್ ಮೀಟಿಂಗ್ ಡೇಟ್ ಇದೆ ಹನ್ನೊಂದಕ್ಕೆ ಇಪ್ಪತ್ತೈದನೇ ತಾರೀಕರಿಸಿ ಆದೇಶ ಮಾಡೋದಕ್ಕೆ ಇದರ ಹಿಂದೆ ಆದಂತ ಯಾವುದೇ ನೋಟಿಫಿಕೇಶನ್ಗಳನ್ನ ಯಥಾವತ್ತಾಗಿ ಮುಂದುವರಿಸಬಹುದು ಅದಕ್ಕೆ ತಲೆ ಆದೇಶ ಇಲ್ಲ ಅಂತ ಕ್ಯಾಬಿನೆಟ್ ಅಂತ ಬರ್ದಿಂದ ಒಬ್ಬ ಅಧಿಕಾರಿ ಬರ್ತದೆ ಸರ್ ಕ್ಯಾಬಿನೆಟ್ ಅಲ್ಲಿ ಇಲ್ಲದೆ ಇರುವಂತಹ ಅಕ್ಷರಗಳನ್ನ ಒಬ್ಬ ಯಕಚಿತ್ ಅಧಿಕಾರಿ ಬರ್ತಿದ್ದಾರೆ ಮುಖ್ಯಮಂತ್ರಿ ಯಾರು ಶಿಕ್ಷೆ ಕೊಡ್ಬಿಡ್ಬೇಕಲ್ಲ ಅವ್ರನ್ನ ಅವ್ರನ್ನ ಒತ್ತಾಚೆ ಕಳಿಸ್ಬೇಕಲ್ವಾ ನನ್ನ ಕ್ಯಾಬಿನೆಟ್ ಡಿಸಿಷನ್ ಅಲ್ಲೇ ಇರುವಂತಹ ಮಾತನ್ನ ಅದು ಹೆಂಗಮ್ಮ ಬರೀತೇನೆ ಅಂತ ಕೇಳ್ಬೋದಿತ್ತಲ್ಲ ನಾವು ಅನ್ಯಾಯ ಆಗ್ತಾ ಇರೋದು ಕೇಳಿ ಮಾರಿಗೆ ಮಾರಿಗೆ ಅಂತ ಬಸ್ಕೊಂಡು ಹೋಗೋದ್ರಲ್ಲ ನಮ್ಮನ್ನ ರೋಡ್ ಬಿಟ್ಬಿಟ್ಟು ಬಸ್ಕೊಂಡೋಗಿ ಬಸ್ಕೊಂಡೋಗಿ ಅಂತಂದ್ಬಿಟ್ಟು ಒಳಗಡೆ ಕಚೇರಿಗೆ ನಮ್ಮ ಸಮಾಜದಲ್ಲಿ ತೋರ್ತಾರೆ ಯಕಡೆ ನಮ್ಮ ಸಮಾಜ ತೋರ್ತಾರೆ ನಾವು ರೋಡ್ ತುಂಬಾ ಮಾದಿಗರ್ಸಿ ಮಾಲಿಗಿ ಅಂತ ಬಸ್ಕೋಟ್ ಬರ್ತೀವಿ ಬಂದಾದ್ಮೇಲೆ ನಮ್ಮ ಅಂಕಿ ಸಂಖ್ಯೂ ಸಿಗುತ್ತೆ ಒಳ ಮೀಸಲಾತಿ ಜಾರಿ ಆಗುತ್ತೆ ಏನ್ ಖುಷಿಯಾಗಿ ಸ್ವೀಟ್ ತಗೊಂಡೋಗ್ಬಿಟ್ಟು ತಿನ್ನಿಸ್ತೀವಿ ಆಂಜನೇಯ ಮಾಡೋದು ತುಂಬಾ ಗೌರವ ಇದೆ ಆದ್ರೆ ಎಷ್ಟು ದೊಡ್ಡ ಜನವಾಗಿ ಅವರು ನಡೆಸ್ಕೊಂಡಿದ್ದಾರೆ ಅಂತಂದ್ರೆ ಅವ್ರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅನೌನ್ಸ್ ಮಾಡಿದ್ರೆ ಒಳ ಮೀಸಲಾತಿ ಜಾರಿ ಆದ್ಮೇಲೆ ರಾಯಚೂರಿನಲ್ಲಿ ಬಹಳ ದೊಡ್ಡದಾದಂತಹ ಒಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ತೆಲಂಗಾಣದ ರೇವಂತ್ ರೆಡ್ಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ ನಾನು ಈಗೇನ್ ಹೇಳಿದೆ ಮಾದಿಗಾತ ರೋಡೆಲ್ಲ ಸುತ್ತಾಡ್ಕೊಂಡು ಬಂದು ಒಳಗಿ ಖಾತೆ ಜಾರಿಗೊಳಿಸಿಕೊಂಡು ಹೊರಗಡೆ ನೋಡ್ತೀವಿ ಏನಿಲ್ಲ ತುಂಬಾ ಖಾಲಿ ಒಳಗಿ ಖಾತೆ ಆದೇಶದಲ್ಲಿ ಹೇಳಿದೆ ನಿಮ್ ಹೊರಗಡೆ ಹೋಗಿ ದೂರು ಅಕ್ಕಿ ಗುಡ್ಡ ಇಟ್ಟಿದ್ದೀವಿ ನಿಮ್ ಮಾದಿಗೆ ಹೋಗಿ ಹಿಂಗೆ ಹೋಗಿ ಪರವಾಗಿಲ್ಲ ಅಂತ ಹೇಳಿ ಯಾರು ಮಾಡಿ ಬೆಳೆಸಿದ್ದಾರೆ ನಾವಿಲ್ಲಿ ಬಂದು ನೋಡುವಾಗ ಎಂಟು ಮೂಟೆ ಇಂತಹ ಸಂದರ್ಭದಲ್ಲಿ ನಮ್ಮ ಆಂಜನೇಯ ಸಾಹೇಬ್ ರಾಯಚೂರು ಸಮಾವೇಶವನ್ನು ಮಾಡೋಣ ಸಿದ್ದರಾಮಯ್ಯ ರೇವಣ್ ರೆಡ್ಡಿ ಅವರು ಸನ್ಮಾನ ಮಾಡೋಣ ಏನು ಅಷ್ಟು ಭೂಮಿಗಳ ನಾವು ನಮ್ಗೆ ಅಷ್ಟು ಸ್ವಾಭಿಮಾನಗಳು ನಮ್ಮ ಸಮುದಾಯದ ನೌಕರರಿಗೆ ತೊಂದರೆ ಆಗ್ತಾ ಇದೆ ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ನಮ್ಮ ಸಮುದಾಯದ ಯುವಕರಿಗೆ ಅನ್ಯಾಯ ಆಗ್ತಾ ಇದೆ ಎಲ್ಲವನ್ನೂ ಒಪ್ಪು ಖಾಲಿ ಬಿರಡೆ ಒಳಗಿನ ಸಾಧ್ಯ ತಗೊಂಡ್ಬಿಟ್ಟು ಸನ್ಮಾನ ಕಾರ್ಯಕ್ರಮ ಅಂತೆ ಇದಕ್ಕಿನ್ನ ಒಂದು ಭೌತಿಕ ದಿವಾತಿ ದಿವಾಳಿ ಮನೆ ಏನಾದ್ರು ಇದೆಯಾ ಏನಾರು ಇದೆಯಾ ಈಗ ಬೀದಿ ಬೀದಿಗಳಲ್ಲಿ ಮರಿಗಾಂತ ವರ್ಷ ಓಡಾಡ್ತಿದೀವಲ್ಲ ಅವೆಲ್ಲರೂ ಕೂಡ ಬಡ್ಡಿ ಮೀಸಾತಿ ನಿಲ್ಲಿಸೇ ಹೋದ್ರೆ ಹೊಸ ನಿಖಿಗಳ ನಿಲ್ಲಿಸೇ ಹೋದ್ರೆ ಮತ್ತೆ ಬ್ಯಾಟಾ ಗಳನ್ನ ಹೋದ್ರೆ ಈ ಸಂಚಾರವನ್ನು ಪ್ರಶಸ್ತಿ ಅಂತ ಬಡ್ಡಿ ಸೂಚಿಸಿದ್ದರೆ ಇವ್ರಿಗೆ ಅನುಕೂಲ ಯಾರು ಮಾಡ್ತಿದ್ರಾ ಮಾಡೋದೇ ಇಲ್ಲ ಬಹಳ ಅನುಭವಕ್ಕೆ ಬಹಳ ದುರಂತ ಇಲ್ಲೂ ಕೂಡ ಒಂದು ಯೂನಿವರ್ಸಿಟಿ ಇದೆ ಅಲ್ವಾ ಕರ್ನಾಟಕ ಯೂನಿವರ್ಸಿಟಿಗಳಲ್ಲಿ ಕಲಿತ ವಿದ್ಯಾರ್ಥಿಗಳು ಒಬ್ಬರು ಆಚೆ ಬರ್ತಾರೆ ಈಗ ಬ್ಯಾಕ್ಲಾರ್ ಉದ್ಯೋಗ ಇಲ್ಲವಲ್ಲ ನಂತರ ಆಯಿತು ಅಂದ್ರೆ ಯಾರು ಸಿಗೋದು ನನಗೆ ಸಿಗುತ್ತಾ ನಿಮಗೆ ಸಿಗುತ್ತೆ ಯಾರು ಸಿಗುತ್ತೆ ಆ ಸ್ಟೂಡೆಂಟ್ಸ್ಗಳಿಗೆ ಸಿಗೋದು ಆದ್ರೆ ಒಬ್ಬ ಸ್ಟೂಡೆಂಟ್ಸ್ ಇದು ನನಗಾಗಿ ಹೇಳ್ತಾರೋ ಹೋರಾಟ ಕೂಡ ಯಾವ್ದಾದ್ರು ಒಂದು ಯೂನಿವರ್ಸಿಟಿಯಲ್ಲಿ ಒಣಮೀಸ್ ಜಾತಿ ಜಾರಿ ಇಲ್ಲದೆ ಆದಂತ ರಿಕ್ರೂಟ್ಮೆಂಟ್ ಅನ್ನ ಸ್ಟಾಪ್ ಮಾಡಿ ಡಾಕ್ಟರ್ನ ನ ಸ್ಟಾಪ್ ಮಾಡಿ ಮತ್ತೆ ಬಡ್ತಿ ಮೀಸಾತಿ ಸ್ಟಾಪ್ ಮಾಡಿ ಒಬ್ಬ ಸ್ಟೂಡೆಂಟ್ ಒಂದು ಯೂನಿವರ್ಸಿಟಿನಲ್ಲಿ ಧ್ವನಿ ಎಂದ ಉದಾಹರಣೆ ಎಲ್ಲ ಮಾಡಿದ್ರೆ ನೀವು ಇಂತ ಒಂದು ಅಸಹಾಯಕತೆ ಎಲ್ಲಾದ್ರೂ ನೋಡಕ್ಕೆ ಸಾಧ್ಯ ಆಗಿದೆ ನೀವು ನಾವು ಪುರಾಣಗಳು ಹೇಳ್ತೀವಿ ಇತಿಹಾಸಗಳು ಹೇಳ್ತೀವಿ ಮಾದಿಗಾದ್ರೆ ಭೂಮಿಯನ್ನು ಕಟ್ಟೋನು ಮಾದಿಗಾದ್ರೆ ಭೂಮಿಯನ್ನು ಆಡಳಿತ ಮಾಡೋನು ಮಾದಿಗಾದ್ರ ಆದ್ಯವಚನಕಾರ ಮಾದಿಗಾದ್ರ ಇಂಥ ಸಾಹಿತ್ಯಕಾರ ಮಾದಿಗಾದ್ರಪ್ರಥಮ ರಾಜ ಎಲ್ಲ ಹೇಳ್ತೀವಿ ಆದ್ರೆ ನಾವು ಕಂಡ ಹೆಸರುಗಳೇ ಅನ್ಯಾಯ ಆಗ್ತಾ ಇದೆ ಪ್ರಶ್ನೆ ಮಾಡೋದಕ್ಕೆ ಕೆಲವರು ನೌಕರ ಬೀದಿ ಬರಬೇಕು ನೌಕರರಲ್ಲಿ ಬೀದಿ ಬರಬೇಕು ನೌಕರು ಆಚೆ ಭದ್ರತೆಗೆ ಕೇಸ್ಗಳು ಹಾಕಿ ಅವ್ರಿಗೆ ತೊಂದರೆ ಮಾಡ್ತಾರೆ ನಾನ್ ಇನ್ವೆಸ್ಟ್ ಮಾಡ್ತಾ ಇದೀವಿ ಯಾವುದೇ ನೌಕರರಿಗೆ ಬೀದಿ ಬರಬೇಕು ಬರುವ ಅಗತ್ಯ ಇಲ್ಲ ಆದ್ರೆ ಸ್ಟೂಡೆಂಟ್ಸ್ ರಸ್ತೆ ಬೇರೆ ಅಗತ್ಯ ಇಲ್ಲ ಸ್ಟೂಡೆಂಟ್ಸ್ ವಿಸಿಟ್ ದ ಕ್ಯಾಂಪಸ್ ಇದಿಂದ ಕ್ಯಾಂಪಸ್ ಅವರು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇದೆ ಯಾವ ಕಾನೂನು ಬಂದೂ ಆಗಲ್ಲ ಯಾವ ಬಿಡೋದು ರಸ್ತೆ ಹಿಡಿಯೋದಕ್ಕೆ ನಾವು ಹೇಳ್ತೀವಲ್ಲ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಲಕ್ಷಾಂತರ ಜನಸಂಖ್ಯೆಯಲ್ಲಿ ನೀವು ಈ ಎರಡೂ ಆಯಾಮಗಳಲ್ಲಿ ಪ್ರತಿಭಟನೆಗಳಾಗ್ತಾ ಇದ್ರೆ ಯಾಕೆ ಈ ಸರ್ಕಾರ ಬರುದಿಲ್ಲ ಯಾಕೆ ನೌಕರಿಗೆ ಈ ಅನ್ಯಾಯ ಆಗ್ತಾ ಆಗ್ತಾ ಇಲ್ಲ ಈ ವಿಚಾರವನ್ನು ನಾವು ಕರ್ನಾಟಕದಾದ್ಯಂತ ಹೇಳ್ತಾ ಹೋಗ್ತಾ ಇದ್ದೀವಿ ಎಲ್ಲರೂ ಎಲ್ಲ ಹೊರಗಿಂತ ಹೋರಾಟ ಸೇರಿದಂತೆ ರಾಜಕಾರಣಕ್ಕೆ ಸೇರಿದಂತೆ ಇಷ್ಟೇ ಆದ್ರೆ ಅನ್ಯಾಯ ಆಗುತ್ತೆ ನಿಲ್ಲಿಸಬೇಕು ಯಾರು ಮಾತಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ತಗೋತಾ ಇದೀವಿ ನಮ್ಮನ್ನ ತರೆಯೋ ಪ್ರಯತ್ನ ಮಾಡ್ತಾ ಕೆಲವು ಜಿಲ್ಲೆಗಳಲ್ಲಿ ಇಲ್ಲಿ ಬಿಡಿ ನೀವು ಯಾರು ಹೇಳೋದು ಇಲ್ಲ ನೀವು ಬಿಡೋದು ಎಲ್ಲಾ ಜಿಲ್ಲೆಗಳಲ್ಲೂ ಇಲ್ಲ ಕೆಲವು ಜಾಗಗಳಲ್ಲಿ ರಾಜಕಾರಣಿ ಅಂತ ಕಾರಣಕ್ಕೆ ಇನ್ಯಾರು ಒಳ್ಳೆ ತಾಟ ಹೋರಾಟ ನಾಳೆ ಚೂ ಬಿಟ್ಟ ಕಾಣಕ್ಕೆ ನಮ್ಮ ಜಾತಾ ಹೋದ ಜಾಗದಲ್ಲಿ ಮನ್ಸಲ್ಲಿ ಪ್ರೀತಿ ಎದಲಿದೆ ಜೊತೆಗೂ ಮಾಡ ಸರಿ ಅಂತ ಫೀಲ್ಡ್ ಬಂದು ರೋಡ್ ನಿಂತ್ಕೊಂಡ್ರೆ ಎಲ್ಲಿ ನಮ್ಗೆ ಪೆನ್ನ ಕೊಡ್ತಾರ ಎದುರುಗಡೆ ಒಂದು ಎರಡು ಕಡೆ ಎರಡೇ ಕಡೆ ಹದಿನಾರು ಜಿಲ್ಲೆ ಸುತ್ತಿದ್ದೀವಿ ಹದಿನಾರು ಜಿಲ್ಲೆಗಳಲ್ಲಿ ಹೆಂಗೆ ಯಾತ್ರೆ ಎಲ್ಲ ಕಣ್ಣಾರು ಎಲ್ಲ ಬಿಳಿಗಳನ್ನು ಆದ್ರೆ ಆ ಎರಡು ಜಾಗದಲ್ಲೂ ಅಲ್ಲಿ ಆಗುವಂತಹ ಮನಸ್ಸಿಗೆ ಇನ್ನೂ ನಮ್ಮ ಸಮುದಾಯದಲ್ಲಿ ಇದೆಯಲ್ಲ ಇದಂತ ತೋರ್ತಾ ಮೂವತ್ತು ವರ್ಷಗಳಿಂದ ಕಟ್ಟದ ಹೋರಾಟಕ್ಕೆ ನ್ಯಾಯಾಂಗಲ್ಲಿ ಯಾವ ಅನಾಹೊಬ್ಬ ರಾಜಕಾರಣಿಗಳ ಮುಚ್ಚಿಕೊಂಡು ನಮ್ಮ ನನ್ನ ಆತ್ಮ ಸಾಕ್ಷಿಗಾರ ನಾವು ಕೊಡ್ಬೇಕಲ್ಲ ಜಿಲ್ಲೆಯಲ್ಲಿ ಎರಡು ಜಿಲ್ಲೆ ಟಾರ್ಗೆಟ್ ಮಾಡ್ತಾ ನೀವು ಮೊದಲು ಮುನಿಸ್ತೀವಿ ನಿಮ್ಗೆ ಏನೂ ತೊಂದರೆ ಆಗಲ್ಲ ನಿಮ್ಗೆ ಏನಾದ್ರು ತೊಂದರೆ ನಿಮಗೆ ಜೀವ ಜೀವ ಕೊಟ್ಟು ನಾವು ನೀವು ಬನ್ನಿ ಅಂತ ಸಂದೇಶ ನೀವೆಲ್ಲರೂ ಕೂಡ ಕೊಡಬೇಕು ನಿಮ್ಮ ಫೇಸ್ ಮೂಲಕ ನಿಮ್ಮ ಟ್ವಿಟರ್ ಮೂಲಕ ನಿಮ್ಮ ಮೂಲಕ ಈ ಜಾಗೃತಿ ಕಾರ್ಯಕ್ರಮ ಎಷ್ಟು ಮುಖ್ಯವಾಗಿದೆ ಯಾರೇ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ಯಾಕೆ ಗದಾ ಕರ್ನಾಟಕ ಇತಿಹಾಸ ಅಂತ ಕರಿತಾ ಇದ್ದೀವಿ ಇಲ್ಲಿ ಹೇಳ್ತಾ ಇರುವಂತಹ ವಿಚಾರಗಳೇನು ಇರುವಂತಹ ವಿಚಾರಗಳು ಯಾವ ನಮ್ಮ ರಾಜಕಾರಣಿಗಳು ನಮ್ಮ ಕಾಲ ಮಾಧಿಗಾರ ಮಾತ್ರ ನಿಲ್ಲಿಸಿದರೆ ಅದು ಬೇಕೇ ಬೇಕು ಇಲ್ಲ ಅಂತಲ್ಲ ಆದ್ರೆ ಅದು ಜಾರಿ ಒಳಗೆ ಈ ಅನ್ಯಾಯಗಳೆಲ್ಲವನ್ನು ಐನೂರ ಇಪ್ಪತ್ತು ಪೋಸ್ಟ್ ಇಲಾಖೆ ಕರೆದಿದೆ ಅದು ಪಾರ್ಲಿ ಆಗಿಲ್ಲ ಅಂತಂದ್ರೆ ರೆವಿನ್ಯ ಕೃಷ್ಣ ಅವ್ರ ಮನೆ ನುಗ್ಗೋದು ಯಾರ ಅಪ್ಪ ಯಾರ ಅಪ್ಪ ಅಲ್ಲ ಮುಖ್ಯಮಂತ್ರಿ ಹೇಳಿದೆ ನಿಂತ್ಕೊಂಡು ಒಳ್ಳೆ ಅಪ್ಪ ಅಂತ ಈಗ ತುಂಬ ಬಿಡೋದು ಆಮೇಲೆ ಹೇಳೋದು ಯಾರು ಗತಿ ಇಲ್ಲ ಅಂತ ಪ್ರಮೋಷನ್ಗಳು ಇಲ್ಲ ಅಂತ ಹೇಳೋದು ಪ್ರಮೋಷನ್ ಮಾಡ್ತಾನೆ ಏನು ಹೊಸದೇನಿಲ್ಲ ಮತ್ತೆ ತುಂಬ ಈ ನಾವು ಸಹಿಸಲು ಸಾಧ್ಯ ಇಲ್ಲ ಈ ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತಿರುವಂತ ನಮ್ಮ ಜೊತೆ ಬಹಳ ದೊಡ್ಡ ಮಟ್ಟದಲ್ಲಿ ಕೈ ಜೋಡಿಸಿದೆ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಲಕ್ಷಾಂತರ ಜನ ಸೇರುವಂತಹ ಬಹಳ ಬೃಹತ್ತಾರ ಪ್ರತಿಭಟನಾ ಸಮಾವೇಶವನ್ನ ನಾವೆಲ್ಲರೂ ಹಮ್ಮಿಕೊಳ್ಳೋಣ ಆ ಡೇಟ್ ಈಗ ನೀವು ದುರ್ಬರ್ಗದಿಂದ ಕಳೆದ ಐದನೇ ತಾರೀಕು ಮೂರನೇ ತಾರೀಕಿನ ಬಂದಿದ್ದೆ ನಾನು ಮೊದಲ ಸರ್ ಮೂರನೇ ತಾರೀಕು ಬಂದಿದ್ದೆ ಐದನೇ ತಾರೀಕು ಬೆಂಗಳೂರಿಗೆ ಎರಡು ದಿವಸ ಗ್ಯಾಪ್ ಆ ಎರಡು ದಿವಸ ಗ್ಯಾಪ್ ಅಲ್ಲಿ ಗುಲ್ಬರ್ಗ ಜಿಲ್ಲೆಯ ಪ್ರತಿ ಗ್ರಾಮ ಒಂದು ವೆಹಿಕಲ್ ಮತ್ತೆ ಕಂಪ್ಲೀಟ್ ಆಗಿ ವೆಹಿಕಲ್ ಹೋಗಿ ಕಂಪ್ಲೀಟ್ ಒಂದು ಟ್ರೈನ್ ಬುಕ್ ಮಾಡ್ಕೊಳ್ಳುವಂತಹ ಒಂದು ವ್ಯವಸ್ಥೆಗೆ ಅಥವಾ ಸಿದ್ಧತೆಗೆ ಬಂದಿದೆ ಅದನ್ನ ನೋಡಿ ನಾನು ಬೆಂಗಳೂರು ಬಂದಿದೆ ಬೀದರ್ ಮತ್ತು ಗುಲ್ಬರ್ಗ ಇಂತಹ ಒಂದು ದೊಡ್ಡ ಏರ್ಪಾಡಿದೆ ಇಂಥ ಒಂದು ದೊಡ್ಡ ಶಕ್ತಿ ಇದೆ ನಮಗೆ ಬೇಡ ನಾವು ಮತ್ತೆ ರಥಯಾತ್ರೆಗಳನ್ನು ಹೇಳ್ಕೊಂಡು ನಾನು ಮಾಡ್ಬೇಕು ಜೂನ್ ಒಂಬತ್ತನೇ ತಾರೀಕು ಹೆಚ್ಚೆಚ್ಚು ಸಂಖ್ಯೆ ಹೆಚ್ಚಿನ ಸಂಖ್ಯೆ ಬೆಂಗಳೂರು ಬರಬೇಕು ಪ್ರತಿ ಹಳ್ಳಿ ಹಳ್ಳಿಗಳನ್ನ ಮೂಲೆ ಮೂಲೆಗಳನ್ನು ಸರ್ಕಾರಕ್ಕೆ ಎರಡೇ ಪ್ರಶ್ನೆ ಆಗಿರುವಂತಹ ಅನ್ಯಾಯಗಳೆಲ್ಲವನ್ನು ಸರಿ ಮಾಡಿ ಒಳಗಿನ ಜಾರಿಗೊಳಿಸಬೇಕು ಬಡ್ತಿಯನ್ನು ಹಾಗೆ ಕಾಯ್ದಿಟ್ಕೊಂಡು ಹೊಸ ನೀವು ಅಳವಿ ಸಾಧಿ ಜಾರಿ ಮಾಡೋದು ಕೂಡ ಏನು ಇಲ್ಲ ಆಗಿರುವ ಅನ್ಯಾಯವನ್ನೆಲ್ಲ ಸರಿಪಡಿಸಿ ಒಳಗಿನ ಸಾಧ್ಯಗೊಳಿಸಿದೆ ಆದ್ರೆ ನಿಮಗೆ ನಮ್ಮ ವೇದಿಕೆ ಮೇಲೆ ಜೂನ್ ಒಂಬತ್ತನೇ ತಾರೀಕು ಮೇಲೆ ಸತಮಾನ ಇದೆ ನಿಮ್ಮ ತಲೆಗೆ ಕೀರ್ತಾ ಇರ್ತೀರಿ ಇಲ್ಲ ಅನ್ಯಾಯವನ್ನೇ ಮುಂದುವರಿಸಿತಿ ಅಂತಂದ್ರೆ शपथ ಮಾಡಿ ಊರಿಗೆ ವಾಪಸ್ ಬರ್ತೀವಿ ಜಿಪಿಟಿಬಿ ಗಳನ್ನು ನಿಮ್ಮ ಸಮಾಜiyನ ಮಾಡುತ್ತೀವಿ ನಿಮ್ಮ ಪಕ್ಷಮನ್ನ ಈ ಸರ್ಕಾರ ಈ ಕರ್ನಾಟಕ ಮುಂದ ಸಮಕ್ಕೆ ನಿತ್ತಿದೆ ಅಂತಕ ಪ್ರಬಾರವನ್ನು ಕೊಡ್ತೀನಿ ಆ ಕಾರಣಕ್ಕೆ ಆ ಬಹಳ ದೊಡ್ಡ ಶಕ್ತಿ ಐತಿ ಆಸ್ವಾದಂತ ಕರ್ನಾಟಕದವರು ಎಂದು ಕಾಣಬೇಕು ದೊಡ್ಡ ಶಕ್ತಿಯಾಗಿ ಬೆಂಗಳೂರಿನಲ್ಲಿ ನಾವು ಬಿಂಬಿಸಬೇಕಾಗಿದೆ ಸ್ನೇಹಿತರೆ ಮತ್ತುಗಳೆ ನಮ್ಮ ಹೊರನಾಡಿಗಳೆ ನಿಮ್ಮೆಲ್ಲರಲ್ಲೂ ಕೂಡ ಕೊನೆಗೆ ನಮ್ಮ ಮಾತನ್ನು ನಾವು ಇವತ್ತಿಗೆ ಸರಿಯಾಗಿ ಅರವತ್ತು ದಿವಸ ಆಗಿದೆ ಮನೆ ಅರವತ್ತು ದಿವಸದ ಕಾಲ್ನಡಿಗೆ ಅನಿರ್ದಿಷ್ಟ ಸಮಾವೇಶ ರಥಯಾತ್ರೆ ಇದೆಲ್ಲ ನಡಿತ ಕಾರ್ಯಕ್ರಮಗಳೇನು ಸರ್ಕಾರ ನಂತರ ಮತದಾನಗಳೇನು ಎಲ್ಲೋ ನೋಡಬೇಕು ಮತ್ತೆ ನಮಗೆ ಸಿಕ್ಕಿದ ಗೆಲುವಿನ ಕೂಡ ಗೌರವಿಸ್ಬೇಕು ಇದು ಎಲ್ಲಿ ಗೆಲುವಿದೆ ಒಂದು ಬಡ್ತಿಗೂ ಮತ್ತೊಂದು ಒಳ್ಳೆಯ ಅದನ್ನು ತಗೊಳ್ಳೋಕ್ಕಿಂತ ನಾವೆಲ್ಲೂ ಕೂಡ ನಿಲ್ಲುವ ಹಾಗೆ ಇಲ್ಲ ಆದ್ರೆ ಈ ಸಮುದಾಯಕ್ಕೆ ಯಾವ ಹಿಂಗುಕ್ಬೇಕಿಯಲಿ ತುಂಬಾ ಕೊರತೆ ಇದೆ ಅರವತ್ತು ದಿವಸ ಮನೆ ಬಿಟ್ಟು ನಾವು ಒಂದು ಟಿವಿ ಇದನ್ನ ನಿಭಾಯಿಸಿಕೊಂಡು ಹೋಗ್ತಾ ಇದ್ದೀವಿ ಅಂತಂದ್ರೆ ಅದು ಎಂತ ಸಾಹಸ ಅಂತ ಯೋಚನೆ ಮಾಡಬೇಕು ನಾನು ನನ್ನ ಸಮುದಾಯದ ಮುಂದೆ ಕೈ ಬೇಕು ಕೇಳ್ತಾ ಇದ್ದೀನಿ ಏನು ಅವಮಾನ ನನ್ನ ಸಮುದಾಯಕ್ಕೆ ಆಯ್ತಾ ನನ್ನ ಸಮುದಾಯದ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೆಚ್ಚಿನ ಮಟ್ಟದ ಆರ್ಥಿಕ ಸಹಾಯವನ್ನು ನೀವೆಲ್ಲರೂ ಕೂಡ ಮಾಡ್ಬೇಕು ಹೋರಾಟ ಖಂಡಿತ ಮಾಡಿದ್ರೆ ನಾವು ಇನ್ನೂ ಹೆಚ್ಚು ಮಾಸ್ ನಾವು ಮುನ್ನಡ್ತೀವಿ ನೀವು ಯಾವ ರೀತಿಯಾಗಿ ನಿಮ್ಮ ಆರ್ಥಿಕ ಸಹಾಯ ಜೋಡಿಸಬಹುದು ಮಾಡಿ ಮಾತಲ್ಲ ಮಾಡಬೇಕು ಮಾಡಬೇಕಲ್ಲ ಈ ಜಾಥಾ ಪ್ರಾರಂಭ ಮಾಡುವಾಗ ವೈಯಕ್ತಿಕವಾಗಿ ನಮ್ಮ ಹಕ್ಕ ದುಡ್ಡು ಅದು ಯಾವ ನಮ್ಮ ಅಪಯಕ್ತಿಕವಾಗಿ ನಮ್ಮ ಯಾವ್ದು ಇಲ್ಲ ಹತ್ತು ಲಕ್ಷ ಗಿಟ್ಟ ದುಡ್ಡು ಎಲ್ಲರೂ ಸಂತೋಷವಾಗಿ ನನ್ನ ತಾಯಿಯ ಸೇವೆ ಅಂತ ಕೂಡ ಖರ್ಚು ಮಾಡಿದ್ವಿ ಮೂವತ್ತ ಒಂಬತ್ತು ದಿವಸಗಳು ಇನ್ನೊಂದು ಎರಡು ಸಾಕಾಗಿದೆ ನೋಡ್ ದಿವಸ ಈ ನಲವತ್ತು ದಿವಸ ನಡೀಬೇಕು ಅಂತ ಎಲ್ಲರ ದೊಡ್ಡ ಚೈತನ್ಯ ಶಕ್ತಿ ಇರಬೇಕು ಆಗ ಈಗಲೂ ಕೂಡ ಮಾಡ್ಬೋದು ನಂತರವೂ ಮಾಡಬಹುದು ತಮ್ಮೆಲ್ಲರ ಶಕ್ತಿ ಚೈತನ್ಯ ಸಪೋರ್ಟ್ ಇಂದ ಮುಂದೆ ಹೋಗ್ಬೇಕು ಈ ಗೆಲುವು ನಮ್ಮೆಲ್ಲರ ಐತಿಹಾಸಿಕ ಗೆಲುವಾಗಲಿ ಅದ್ರಲ್ಲಿ ನಿಮ್ಮೆಲ್ಲರ ಆ ಇತಿಹಾಸದ ಪುಟಗಳಲ್ಲಿ ಹೆಸರು ಹೆಸರು ದಾಖಲಾಗಿದೆ ಆದ್ರೆ ನಾವಿಲ್ಲಿ ಇನ್ನೊಂದು ನೀವು ಇಲ್ಲಿ ಮಾದಿವಸ ಮಾದಾರ ಅಂತ ಆಧಾರ ಅಂತ ಎಲ್ಲ ಒಂದು ಸಮಸ್ಯೆ ಇದ್ರೆ ಮಾತ್ರ ಅದೇನ್ ಮಾಡಿದ್ರೆ ಮಾದಾರ ಮತ್ತು ಮಾದಿಗ ಯಾವುದೇ ರೀತಿಯಲ್ಲಿ ಡಿಫ್ರೆನ್ಸ್ ಏನಾದ ಮಾಲೀಕ ಸಂಬಂಧಿತ ಕೆಲವು ಇದೆ ರೀತಿ ಮಾಡಿದೆ ಸಾಂಸ್ಕೃತಿಕ ಮಾಡಿದ್ದಾರೆ ಎರಡು ಕುತಂತ್ರ ಹೇಳಬೇಕಿತ್ತು ಒಂದು ಮಾದಾರನ್ನ ತಗೊಂಡೋಗಿ ಕಾಲಂ ನಂಬರ್ ಇಪ್ಪತ್ತೆರಡರ ಮಾದಿಗಳನ್ನ ಕಾಲಂ ನಂಬರ್ ಜೀರೋ ಸಿಕ್ಸ್ ಒನ್ ಸಿಕ್ಸ್ಟಿ ಒನ್ ಇದೆ ಮಾದಿಗರನ್ನ ಹಿಂಗ್ ಡಿವೈಡ್ ಮಾಡುತ್ತಾ ಅಗತ್ಯ ಏನಿದೆ ಯಾವ ಮಾಡಲಿಕ್ಕೆ ಮಾದಿಗರ ಪರ್ಸೆಂಟೇಜ್ ನಾವೇಳುವ ಮಟ್ಟದಿಂದ ಕಮ್ಮಿ ಇದೆ ಯಾಕಂದ್ರೆ ಮಾದರ ಆಚೆ ಮಾದಾರು ನಾವು ಮಾದಿಗರು ಜಾಸ್ತಿ ಇದೀವಿ ಅಂತ ಅನ್ಕೊಳ್ತಿದ್ವಲ್ಲ ಯಾಪಾ ಮಾದಾರು ನೀವು ಎಷ್ಟಿದೆ ನೋಡಿ ಇಷ್ಟೇ ಇಷ್ಟ ತೋರ್ಸೋದಕ್ಕೆ ಆ ಮೊದಲು ನಮ್ಮ ಆತ್ಮ ಬಲವ ನಮ್ಮ ಜಂಗಾ ಈ ಸರ್ಕಾರ ಮಾಡಬೇಕು ಕುತಂತ್ರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ ಕುತಂತ್ರ ಆಗಿದೆ ಯಾಕೆ ಈ ಒಳಗೆ ತಂದಿ ಹೊರಟ ಯಾರು ಸರ್ ಮೂವತ್ತೈದು ವರ್ಷಗಳಿಂದ ಈ ಒಳಗೆ ತಂದಿ ಹೊರಟ ಯಾರು ಎಸ್ ಈ ವಾಹನ ಒಳವಿ ಜಾತೋರಾಡಿ ಯಾರು ಮುಂದೆ ಮಾಡಿರ್ತಾರೆ ಆಗಿದ್ದಾದ್ರೆ ಈ ಒಳವಿಲ್ ಜಾತಿಗೆ ಸಂಬಂಧಪಟ್ಟಂತಹ ಅಂಕಿ ಅಂಶಗಳನ್ನ ಐವತ್ತೆಂಟು ಸಾವಿರ ಉದ್ಯೋಗಸ್ಥರು ಕಲೆಕ್ಟ್ ಮಾಡಿ ವಾಲ್ಯವೇ ತಲಾ ಸೇರಿ ಸರ್ಕಾರ ಕೊಡ್ತಾರೆ ಅದನ್ನ ಸಮನ್ವಯ ಮಾಡಿ ಕೋವಿಡೇಟ್ ಮಾಡಿ ಸರ್ಕಾರಕ್ಕೆ ಕೆಲಸ ಕೊಡ್ತಾರೆ ಯಾಕಾಗಬೇಕಿತ್ತು ಅದನ್ನ ನಾವೇ ಮಾಲಿಲ್ಲ ಆದರೆ ಸಮನ್ವಯ ಸಮಿತಿಯಲ್ಲಿ ಒಬ್ಬರ ಬಾರಿಯಾಗಿ ಕರ್ನಾಟಕ ರಾಜ್ಯ ಚ ಸರ್ಕಾರ ಮಾಡಿರುವಂತಹ ದೇವರಾಜ್ಯ ಸಮನ್ವಯ ಸಮಿತಿಯಲ್ಲಿ ಈ ವೆಂಕಯ್ಯ ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ರಾಕೇಶ್ ಕುಮಾರ್ ಅವರು ಮಣಿಮಂಡನ್ ಆಮೇಲೆ ಇನ್ನೊಬ್ಬ ತಗೊಂಡಿದ್ರು ಮತ್ತೆ ನಮ್ಮ ಎಲ್ಲ ವಿರೋಧದಿಂದ ಕೈಗಿಟ್ಟಿದ್ದಾರೆ ಚಂದ್ರಶೇಖರಯ್ಯ ಮತ್ತೆಷ್ಟು ಇವರೆಲ್ಲ ಒಂದು ಕಡೆ ಸೇರಿಕೊಂಡು ನಾನು ಎಚ್ ಸಿ ಮಾದೇವಪ್ಪನ ಆರಂಭ ಮಾಡ್ತಾ ಇದ್ದೀನಿ ಒಳಗಿ ಜಾತಿಯ ವಿರೋಧಿ ಎಚ್ ಸಿ ಮಾದೇವಪ್ಪ ನೋ ಡೌಟ್ ಅದ್ರ ಬಗ್ಗೆ ರಾಜೀನಾಮೆ ಒಬ್ಬ ಒಳಗಿ ಜಾತಿಯ ವಿರೋಧಿ ಸಚಿವ ಎಚ್ ಅಂಡರ್ ಅಂಡರ್ನಲ್ಲಿ ಈ ಮೂರು ಜನ ತನ್ನದೇ ಇಲಾಖೆ ಅಧಿಕಾರಿಗಳು ಸೇರ್ಕೊಂಡು ನನ್ನ ನ್ಯಾಯ ಹೆಂಗ್ ಕೊಡ್ತಾರೆ ಹೆಂಗ್ ಕೊಡಕ್ಕಾಗಿ ಹೇಳಿ ಮೇಡಮ್ ನಾವು ಹೇಳ್ತಾ ಇದೀವಿ ಒಬ್ರು ಒಬ್ಬ ಇಬ್ರು ಅಧಿಕಾರಿಗಳನ್ನ ಆ ಸಮನ್ವಯ ಸೇವೆ ತಗೊಳ್ಲಿಕ್ಕ ತಗೊಂಡಿಲ್ಲ ಮುಖ್ಯಮಂತ್ರಿ ಹೇಳ್ತಾರೆ ಅವ್ರು ಹೇಳೋದು ಇದು ನನ್ನ ನಿರ್ಧಾರ ಅಲ್ಲ ಆಯೋಗ ಬೇಕಿರ್ತಾರ ಸರಿ ಆಯೋಗದ ಅಧ್ಯಕ್ಷನ ಭೇಟಿ ಮಾಡಿ ಮಾತಾಡ್ರೆ ಅವ್ರು ಹೇಳ್ತಾರೆ ಜನಮ್ಯಾಕ್ತಿ ಮತ್ತು ಸಮನ್ವಯ ಸೇವಕೆ ನಾವೇನು ರಚನೆ ಮಾಡ್ತೀವಿ ನಮ್ಗೆ ಅವಕಾಶ ಇದೆ ಇದು ಸರ್ಕಾರ ಮಾಡೋದು ಅವ್ರು ಕೊಟ್ಟಂತ ಅಂಕಿ ಅಂಶಗಳನ್ನ ದತ್ತಾಂಶವಾಗಿ ತಲಿಯುವಂತ ಪ್ರಯತ್ನ ಅಷ್ಟೇ ನಂದು ನೀವು ಹೋಗಿ ಅಲ್ಲಿ ಕೇಳಿ ಹೇಳ್ತಾರೆ ಮುಖ್ಯಮಂತ್ರಿ ಕೇಳಿದ್ರೆ ಹಿಂಗ್ ಸುಳ್ಳು ಹೇಳ್ತಾರೆ ಮುಖ್ಯಮಂತ್ರಿ ಅಕ್ಷರ ಸಹ ಸುಳ್ಳು ವರ್ತನೆ ಮಾಡ್ತಾರೆ ನೈವಂಚನ ಮಾಡ್ತಾರೆ ಒಂದು ನೆರವೇರಿಸ್ತಾ ಇದೆ ಸೊ ಇಷ್ಟು ದೊಡ್ಡ ಮೋಸ ಇದೆ ನಾವಿವಾಗ ಹಿಂಸರಿ ಮಾಡ್ಬೇಕು ಅದಕ್ಕೋಸ್ಕರ ಆ ಸಮನ್ವಯ ಸಮಿತಿ ಯಾವುದೇ ಸಣ್ಣ ಕುತತ್ವವನ್ನು ಮಾಡಿದ ರೀತಿಯಲ್ಲಿ ಮಾದಿ ಕಾಲ ಅಂತ ಕಾಲ ಹೌದಲ್ವಾ ಮತ್ತೇನೇ ಡೌಟ್ ಇದು ದಯಮಾಡಿ ಕೇಳಿ ನನಗೆ ಗೊತ್ತು ಅಂತಲ್ಲ ಅಥವಾ ನೀವು ಕೇಳಿಟ್ಟು ಅವ್ರು ಕೇರ್ ಮಾಡುದು ಅವ್ರಿಟ್ಟು ಇವ್ರು ಕ್ಲಿಯರ್ ಮಾಡುದು ಸೊ ಒಟ್ಟಾರೆಯಾಗಿ ನಮ್ಮ ಅನುಮಾನಗಳನ್ನ ಮಹೇಶ್ವರನ ನಮ್ಮ ಹೋರಾಟಕ್ಕೆ ದೊಡ್ಡ ಶಕ್ತಿಯನ್ನ ತುಂಬಿ ನಮ್ಮ ಹೋರಾಟದ ಗೆಲುವಿನ ವಿಜಯೋತ್ಸವ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಈ ಕುಲಬರ್ಗಗಳಲ್ಲೂ ಕೂಡ ಈ ವಿಜಯೋತ್ಸವ ಆಚರಿಸುವಂತ ದಿನ ನಮ್ದಾಗೆ ಅಂತ ಹೇಳ್ತಾ ತಮ್ಮೆಲ್ಲರೂ ಧನ್ಯವಾದಗಳನ್ನು ಮಾತು ವಿವರ ಮಾಡ್ತೀನಿ ನಮ್ಮೆಲ್ಲರ